ನನ್ನ ಪ್ರೀತಿಯ ವೈವಸ್, ಈ ವಿಕೆಂದ್ ಖುಷಿ ಅಲ್ವಾ? ಯಾವಾಗಲೂ ಮನೆಯಲ್ಲಿದ್ದು ಅದೇ ಕುಚಲಕ್ಕಿ ಗಂಜಿ, ನೀರು ದೋಸೆ ಎಲ್ಲ ತಿಂದು ಬೋರಾಗಿರುತ್ತೆ. ವೀಕೆಂಡ್ ಬಂದ್ರಂತೂ ಬಹಳ ಖುಷಿ ಅಲ್ವಾ? ನಾನು ಇವತ್ತೊಂದು ಸ್ಪೆಷಲ್ ಆದ ಹೊಸ ಹೋಟೆಲಿಗೆ ಕರ್ಕೊಂಡು ಹೋಗ್ತೇನೆ, ಬನ್ನಿ ವೈವಸ್. ನಾವು ಮನೆಯಿಂದ ಹೊರಟ್ವಿ. ಈಗ ನೋಡಿ ವೈವಸ್, ಟ್ರೈನ್ ಬರಲಿಕ್ಕೆ ಗೇಟ್ ಕ್ಲೋಸ್ ಮಾಡಿಬಿಟ್ರು. ಇನ್ನು ಟ್ರೈನ್ ಹೋಗುವ ತನಕ ಕಾಯ್ತೇವೆ. ತೋರಿಸ್ತೇನೆ ವೈವಸ್. ನೋಡಿ ವೈವಸ್, ದೂರದಿಂದ ಟ್ರೈನ್ ಬರ್ತಾ ಉಂಟು. ಈ ಟ್ರೈನ್ ಪಾಸ್ ಆದ ನಂತರ ಗೇಟ್ ತೆಗಿತಾರೆ. ನೋಡಿ ನೋಡಿ ವೈವಸ್, ಸನ್ಸೆಟ್ ಎಷ್ಟು ಸುಂದರವಾಗಿ ಕಾಣ್ತಾ ಉಂಟು ನೋಡಿ. ಸೂರ್ಯನ ಬೆಳಕಿಗೆ ಉಂಟು ನೋಡಿ. ನೋಡಿದ್ರಾ? ಎಷ್ಟು ಚೆನ್ನಾಗುಂಟಲ್ವಾ ವೈವಸ್? ನಾವು ಗೇಟ್ ಓಪನ್ ಆಗುವ ತನಕ ಕಾಯ್ತಾ ಇದ್ದೇವೆ.
ಇವತ್ತು ಜಾಸ್ತಿ ಜನ ಇಲ್ಲ.
ಇವತ್ತು ಜಾಸ್ತಿ ಜನ ಇಲ್ಲ, ಹಾಗೆ ಟ್ರಾಫಿಕ್ ಅಷ್ಟಿಲ್ಲ. ನೋಡಿ ವೈವಸ್, ಟ್ರೈನ್ ಬಂತು ಬಂತು ಟ್ರೈನು ಪ್ಯಾಸೆಂಜರ್ದು. ವೀಕೆಂಡ್ ಅಂತೂ ಟ್ರೈನ್ ಅಂತೂ ಫುಲ್ ರಶ್ ಇರುತ್ತೆ ವೈವಸ್. ಟ್ರಾವೆಲಿಂಗ್ ಕೂಡ ಮಾಡ್ತಾರೆ ವೀಕೆಂಡು.
ಎಲ್ಲರಿಗೂ ಖುಷಿ ಅಲ್ವಾ?
ಎಲ್ಲರಿಗೂ ಖುಷಿ ಅಲ್ವಾ ವೀಕೆಂಡ್? ಹಾಗೆ ವೀಕೆಂಡ್ ಟ್ರಿಪ್ಪು ಹಾಗೆಲ್ಲ ಎಂಜಾಯ್ ಮಾಡ್ತೀವಿ. ನಿಮಗೆ ವೀಕೆಂಡ್ ಬಂದರೆ ಹೇಗೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ ವೈವಸ್, ನಾವೀಗ ಬೋಲ್ವಾರಿನ ಪದಿವಾಸ್ ಪಲಾರದಲ್ಲಿ ಸ್ಟೆಪ್ ಇಳಿದು ಹೋಗ್ತಾ ಇದ್ದೀವಿ. ತೋರಿಸ್ತೇನೆ. ಇದೇ ಹೋಟೆಲ್ ವೈವಸ್. ನಾವು ಏನು ತಿನ್ನಬೇಕು ಏನು ಅಂತ ಮತ್ತೆ ತೋರಿಸ್ತೇನೆ. ನೋಡಿ, ನಾವು ಕೂತ್ಕೊಳ್ಳಿಕ್ಕೆ ಜಾಗ ಹುಡುಕ್ತಾ ಇದ್ದೇವೆ. ಕೂತ್ಕೊಳ್ಳಿಕ್ಕೆ ನಾವು ಜಾಗ ನಾವು ಕಾಯಂ ಜಾಗದಲ್ಲಿ ಬೇರೆಯವರು ಕೂತ್ಕೊಂಡ್ರು, ಹಾಗೆ ನಾವು ಜಾಗ ನೋಡ್ತಾ ಇದ್ದೇವೆ ಕೂತ್ಕೊಳ್ಳಿಕ್ಕೆ.
ಕಾಯಂ ಜಾಗದಲ್ಲಿ.
ತೋರಿಸ್ತೀನಿ, ನಾನು ಏನು ತಗೊಳ್ತೇನೆ ತೋರಿಸ್ತೇನೆ ವೈವಸ್, ಹೇಗೆ ಅಂತೆಲ್ಲ. ಇಲ್ಲೊಂದು ಜಾಗ ಸಿಕ್ಕಿತ್ತು, ನಾವಿಲ್ಲಿ. ನೋಡಿ ವೈವಸ್, ಇದು ಎಲ್ಲಿ ಅಂತಂದರೆ ಬೋಲ್ವಾರಲ್ಲಿ ಮಹಾವೀರ ಹಾಸ್ಪಿಟ್ಲ್ ಹತ್ರ ಹೋಗುವಲ್ಲಿ ಅದರ ಪಕ್ಕದಲ್ಲೇ ಉಂಟು ಪದಿವಾಸ್ ಪಲಾರ.
ಈ ಕಡೆ ಪಡಿವಾಸ್ ಮಾಲ್.
ಉಂಟು.
ವೈವಸ್, ನಾವೀಗ ಫುಡ್ಡನ್ನು ಆರ್ಡರ್ ಮಾಡಿದ್ದೇವೆ, ಕಾಯ್ತಾ ಇದ್ದೇವೆ ವೈವಸ್. ನೋಡಿ ವೈವಸ್, ಫುಡ್ ಆರ್ಡರ್ ಮಾಡಿದ್ದು ರೆಡಿ ಆಗುವ ತನಕ ಬೋರ್ ಆಗಬಾರ್ದು ಅಂತೇಳಿ ಕಷಾಯ ಕೊಡಿ ವೈವಸ್. ಚಳಿಗೆ ಬಿಸಿ ಬಿಸಿಯಾಗಿ ಖಾರ ಖಾರಾಗಿ ಒಂದೊಂದು ಸಿಪ್ಪು ಹೀರಿ ಕುಡಿಯೋಕೆ ಎಷ್ಟು ಚೆನ್ನಾಗಿರುತ್ತೆ ವೈವಸ್. ನೋಡಿ, ನಾನೀಗ ಕಷಾಯ ಕುಡಿತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಕಷಾಯ ಕೊಡುತ್ತಾರೆ, ಮತ್ತು ಸ್ನ್ಯಾಕ್ಸ್ ಕೊಡುತ್ತಾರೆ ವೈವಸ್. ನೋಡಿ ನೋಡಿ ವೈವಸ್, ಈ ರೀತಿ ಚಳಿ, ತುಂಬ ಚಳಿಗಂತೂ ಈ ರೀತಿ ಬಹಳ ಟೇಸ್ಟಿ ವೈವಸ್. ಬೋರ್ ಆಗಬಾರ್ದು ಅಂತೇಳಿ ಈ ರೀತಿ ಸ್ನ್ಯಾಕ್ಸ್ ಕೊಡ್ತಾರೆ ವೈವಸ್. ನಾವೀಗ ಸ್ನ್ಯಾಕ್ಸ್ ತಿಂತಾ ಇದ್ದೇವೆ. ನಾವು ಏನಾದ್ರೂ ಮಾಡಿದ್ದೇವೆ ಗೊತ್ತಾ ವೈವಸ್? ಗೋಬಿ ಮಂಚೂರಿ ಮತ್ತು ಮಸಾಲ ಪೂರಿ ಆದ್ರೂ ಮಾಡಿದ್ದೇವೆ. ಆದ್ರೂ ಬರೋ ತನಕ ಸ್ನ್ಯಾಕ್ಸ್ ತಿಂತಾ ಇದ್ದೀವಿ ವೈವಸ್. ನಾವು ಗೋಬಿ ಮಂಚೂರಿ ಮತ್ತು ಮಸಾಲ ಪೂರಿ ಆರ್ಡರ್ ಮಾಡಿದ್ವಿ. ಈಗ ಆರ್ಡರ್ ಬಂದಿದೆ, ನಾನೀಗ ತಿಂತಾ ಇದ್ದೀನಿ. ಫುಡ್ ಅಂತೂ ಬಹಳ ಟೇಸ್ಟಿ ಇದೆ ವೈವಸ್. ವೀಕೆಂಡ್ ಬರ್ಬೋದು. ನೀವು ವೀಕೆಂಡ್ ಹೇಗೆಲ್ಲ ಎಂಜಾಯ್ ಮಾಡ್ತೀರಿ ಅಂತ ಕಾಮೆಂಟ್ ಬಾಕ್ಸಿನಲ್ಲಿ ಹೇಳಿ ವೈವಸ್. ನೀವು ವೀಕೆಂಡ್ ಏನೆಲ್ಲ ಮಾಡ್ತೀರಿ ಅಂತೇಳಿ. ನೋಡಿ ವೈವಸ್, ಕಾಫಿ ಅಂತೂ ಟೇಸ್ಟ್ ಇದೆ. ಕಾಫಿ ಹೊತ್ತಿಗೆ ಒಂದು ಕುಕ್ಕೀಸ್ ಕೊಡ್ತಾರೆ ವೈವಸ್. ಕಾಫಿಗೆ ಸಪರೇಟ್ ಸಕ್ಕರೆ ಕೊಡುತ್ತಾರೆ. ನಾವು ಎಷ್ಟು ಬೇಕಷ್ಟು ಹಾಕೊಳ್ಬಹುದು ವೈವಸ್. ನಾವು ಕಡಿಮೆ ಸಕ್ಕರೆ ಹಾಕೊಳ್ಳೋದಕ್ಕೆ ಸ್ವಲ್ಪ ಹಾಕ್ಕೊಂಡ್ವಿ. ಈಗ ಕಾಫಿ ಕುದೀತಾ ಇದ್ದೇನೆ. ಟೇಸ್ಟ್ ಇರುತ್ತೆ ವೈವಸ್. ಈ ರೀತಿ ಕೊನೆಯಲ್ಲಿ ಪ್ಯಾಕೆಟಲ್ಲಿ ಸೋಂಪು ಕೊಡ್ತಾರೆ. ನೋಡಿ ವೈವಸ್, ನನ್ನ ಇವತ್ತಿನ ವೀಕೆಂಡ್ ವ್ಲಾಗ್ ಇಷ್ಟೇ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ನೀವು ಹೇಗೆಲ್ಲ ವೀಕೆಂಡ್ ಎಂಜಾಯ್ ಮಾಡಿದ್ದೀರಿ ಅಂತ ನನಗೆ ಕಾಮೆಂಟ್ ಬಾಕ್ಸಿನಲ್ಲಿ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮ್ಮ ಪ್ರೋತ್ಸಾಹವೇ ನನ್ನ ಉತ್ಸಾಹ viewers. Thanks for watching my video.